ವಿಬಿಜಿ ರಾಮ್ಜಿ ಯೋಜನೆ ಜಾರಿಗೆ ವಿರೋಧಿಸುತ್ತಿರುವ ಕಾಂಗ್ರೆಸ್ ಪಕ್ಷ ಕನಿಷ್ಠ ನೈತಿಕತೆ ಉಳಿಸಿಕೊಂಡಿಲ್ಲ: ಹಾಲಪ್ಪ ಆಚಾರ್. ವಿಬಿಜಿ ರಾಮ್ಜಿ ಯೋಜನೆ ಜಾರಿಗೆ ವಿರೋಧಿಸುತ್ತಿರುವ ಕಾಂಗ್ರೆಸ್ ಪಕ್ಷ ಕನಿಷ್ಠ ನೈತಿಕತೆ ಉಳಿಸಿಕೊಂಡಿಲ್ಲ ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿದರು. ಅವರು ಕುಕನೂರು ಪಟ್ಟಣದ ಮಾಸಾಬ ಹಂಚನಾಳ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಭ್ರಷ್ಟಾಚಾರಕ್ಕೆ ನರೇಗಾ ಯೋಜನೆಗಳಿಗೆ ಬಿಗಿ ಕ್ರಮ ಅಳವಡಿಸಿರುವುದು ಕಾಂಗ್ರೆಸ್ಗೆ ಇಷ್ಟವಾಗಿಲ್ಲ, ಹೀಗಾಗಿ ಸದರಿ ಯೋಜನೆ ವಿರೋಧಿಸುತ್ತಿದೆ ಎಂದಿದ್ದಾರೆ. ಅಲ್ಲದೆ ನರೇಗಾ ಯೋಜನೆಗೆ ಹೆಸರು ಬದಲಾವಣೆ ಮಾಡಿರುವುದು ಇದೇ ಮೊದಲಲ್ಲ. ಯೋಜನೆ ಜಾರಿಯಾದ ಬಳಿಕ ಹಲವಾರು ಬಾರಿ ಹೆಸರು ಬದಲಾವಣೆಯಾಗಿದೆ. ಯುಪಿಎ ಸರ್ಕಾರವಿದ್ದಾಗ ಜವಾಹರ್ಲಾಲ್ ನೆಹರು ಹೆಸರಿನ ಮೇಲೆ ಇದ್ದ ಜವಾಹರ್ಲಾಲ್ ರೋಜ್ಗಾರ್ ಯೋಜನೆಯನ್ನ ನಂತರ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಎಂದು ಬದಲಾಯಿಸಲಾಯಿತು. ಹೆಸರು ಬದಲಾವಣೆ ಮಾಡಿದ್ದು ಏಕೆ ಎಂದು ಪ್ರಶ್ನೆ ಮಾಡುವ ಕಾಂಗ್ರೆಸ್ಸಿಗರು ಮೊದಲು ಜವಾಹರ್ಲಾಲ್ ನೆಹರು ಹೆಸರಿನಲ್ಲಿದ್ದ ಯೋಜನೆಯನ್ನ ಗಾಂಧಿಯವರ ಹೆಸರಿಗೆ ಬದಲಾವಣೆ ಮಾಡಿದ್ದು ಏಕೆ ಎಂದು ಮೊದಲು ಸ್ಪಷ್ಟಪಡಿಸಬೇಕು ಎಂದು ಹೇಳಿದ್ದಾರೆ. ಮಹಾತ್ಮ ಗಾಂಧಿ ಅವರ ಹೆಸರಿನಲ್ಲಿ ಈಗಿನ ಕಾಂಗ್ರೆಸ್ ಗಾಂಧಿಗಳು ರಾಜಕೀಯ ಲಾಭಕ್ಕಾಗಿ ಯೋಜನೆಯ ಹೆಸರನ್ನ ಬದಲಾವಣೆ ಮಾಡಿದ್ದು ಗುಟ್ಟಾಗಿ ಉಳಿದಿಲ್ಲ. ಅಚ್ಚರಿ ಎಂದರೆ ಈವರೆಗೂ ಮಹಾತ್ಮ ಗಾಂಧಿಯವರ ಆದರ್ಶಗಳನ್ನು ಕಾಂಗ್ರೆಸ್ ಸರ್ಕಾರ ಒಂದು ದಿನವೂ ಪಾಲನೆ ಮಾಡಿಲ್ಲ. ಈವರೆಗೆ ಭ್ರಷ್ಟಾಚಾರ ಮಾಡುವ ಸಲುವಾಗಿ ಗಾಂಧಿ ಹೆಸರನ್ನ ಬಳಸಿಕೊಂಡಿದ್ದಾರೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಹಾತ್ಮ ಗಾಂಧಿಯವರ ರಾಮರಾಜ್ಯ ಪರಿಕಲ್ಪನೆ, ಆದರ್ಶ ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡುವತ್ತ ದಾಪುಕಾಲು ಹಾಕುತ್ತಿದ್ದಾರೆ. ಅಲ್ಲದೆ ಕಾಲಕಾಲಕ್ಕೆ ತಂತ್ರಜ್ಞಾನ ಬಳಸಿಕೊಂಡು ಪಾರದರ್ಶಕತೆ ಕಾಯುವುದಕ್ಕಾಗಿ ವಿಬಿಜಿ ರಾಮ್ಜಿ ಯೋಜನೆಯಲ್ಲಿ ಹಲವು ಮಾರ್ಪಾಡು ಮಾಡಲಾಗಿದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ 100 ದಿನ ಮಾನವ ದಿನಗಳನ್ನು 125 ದಿನಕ್ಕೆ ಹೆಚ್ಚಿಸಲಾಗಿದೆ ಎಂಬ ಅಂಶದತ್ತ ಗಮನ ಸೆಳೆದಿದ್ದಾರೆ. ಯೋಜನೆಯಲ್ಲಿ ಪಾರದರ್ಶಕತೆ ತರಲು ಮುಖ್ಯ ಕಾರಣವಾಗಿದ್ದು ನರೇಗಾದಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗಿದ್ದು ಎಂದು ಆರೋಪಿಸಿರುವ ಅವರು, ಯಾದಗಿರಿ ಜಿಲ್ಲೆಯ ಗ್ರಾಮ ಪಂಚಾಯಿತಿಯೊಂದರಲ್ಲಿ ಪುರುಷರು ಸೀರೆಯುಟ್ಟು ಫೋಟೋ ತೆಗೆಸಿಕೊಂಡು ನರೇಗಾ ಹಾಜರಾತಿ ಹಾಕಿಕೊಂಡು ಹಣ ಲಪಟಾಯಿಸಿದ ಘಟನೆ ಉದಾಹರಣೆ ಇವೆ. ಇವು ಉದಾಹರಣೆಯಷ್ಟೇ. ಇಂತಹ ಬ್ರಹ್ಮಾಂಡ ಭ್ರಷ್ಟಾಚಾರಗಳು ನರೇಗಾ ಯೋಜನೆಯಲ್ಲಿ ಎಗ್ಗಿಲ್ಲದೆ ಕಾಂಗ್ರೆಸ್ನ ಸರ್ಕಾರದ ಪೋಷಣೆಯಿಂದ ನಡೆಯುತ್ತಿದ್ದವು. ಗಾಂಧಿ ಅವರ ಹೆಸರಿನಲ್ಲಿ ಕಾಂಗ್ರೆಸ್ಸಿಗರು ಈ ಎಲ್ಲ ಭ್ರಷ್ಟಾಚಾರ ನಡೆಸಲು ದಾರಿ ಮಾಡಿಕೊಟ್ಟಿದ್ದರು. ಸತ್ಯ ಮತ್ತು ಅಹಿಂಸೆ ಎನ್ನುವ ಗಾಂಧಿ ತತ್ವಗಳನ್ನು ಮರೆತು ಕಾಂಗ್ರೆಸ್ ಸರ್ಕಾರ ಸುಳ್ಳು ಮತ್ತು ಹಿಂಸಾಚಾರದ ಮೂಲಕ ಜನರನ್ನ ದಾರಿ ತಪ್ಪಿಸುವ ಕೆಲಸ ನಿರಂತರವಾಗಿ ಮಾಡಿಕೊಂಡು ಹೊರಟಿದೆ ಎಂದು ಕಿಡಿಕಾರಿದರು. ಇನ್ನು ಕೇಂದ್ರ ಸರ್ಕಾರದಿಂದ ಅನುದಾನ ಬರುತ್ತಿಲ್ಲ ಎನ್ನುವ ಹಸಿ ಸುಳ್ಳು ಆರೋಪ ಮಾಡುವ ಕಾಂಗ್ರೆಸ್ಸಿಗರು ಒಮ್ಮೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಅನುದಾನದ ದಾಖಲೆಗಳನ್ನು ನೋಡಬೇಕು. 2006ರಿಂದ 2013ರವರೆಗೆ ಕರ್ನಾಟಕಕ್ಕೆ ಯುಪಿಎ ಸರ್ಕಾರ ಕೇವಲ 8,739 ಕೋಟಿ ರು ಮಾತ್ರ ಅನುದಾನ ಕೊಟ್ಟಿದೆ. ಆದರೆ 2014ರಲ್ಲಿ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಈವರೆಗೆ 48,305 ಕೋಟಿ ರು ಅನುದಾನ ಕೊಟ್ಟಿದೆ. ನರೇಗಾದಲ್ಲಿ ಯುಪಿಎ ಸರ್ಕಾರವಿದ್ದಾಗ 58.46 ಕೋಟಿ ಕೊಟ್ಟಿದ್ದಾರೆ.
ಮೋದಿ ಅವರು ಸರ್ಕಾರ ಬಂದ ಮೇಲೆ ಕಳೆದ 10 ವರ್ಷದಲ್ಲಿ 126.08 ಕೋಟಿ ರು ಹಣ ಕೊಟ್ಟಿದೆ. ಇದನ್ನು ಕಾಂಗ್ರೆಸ್ಸಿಗರು ಇನ್ನಾದರೂ ಅರ್ಥ ಮಾಡಿಕೊಳ್ಳಬೇಕು ಎಂದಿದ್ದಾರೆ. ಹಗಲು ದರೋಡೆಗೆ ನಿಂತ ಕಾಂಗ್ರೆಸ್ಸಿಗರು ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ್ ಸಚಿವರಿಂದ ಹಗಲು ದರೋಡೆ ನಡೆಯುತ್ತಿದೆ ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಆರೋಪ. ಅಬಕಾರಿ ಇಲಾಖೆಯಲ್ಲಿ ಪರವಾನಗಿ ನೀಡಲು ಲಂಚ ಪಡೆಯುತ್ತಿದ್ದಾರೆ. 2,500 ಕೋಟಿ ರೂಪಾಯಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಚಿವರು ಮತ್ತು ಅವರ ಮಗನ ಹೆಸರು ಕೇಳಿ ಬಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯಲಬುರ್ಗಾ ಮಂಡಲ ಅಧ್ಯಕ್ಷ ಮಾರುತಿ ಗೌರಾಳ್, ವಿಶ್ವನಾಥ್ ಮರಿಬಸಪ್ಪ, ಅಮರೇಶ್ ಶಿವಪ್ಪವಾದಿ ಇದ್ದರು. ವರದಿ ಚನ್ನಯ್ಯ ಹಿರೇಮಠ, prajapower TV, Kukanur.
ಯಲಬುರ್ಗಾ ಪಟ್ಟಣದಲ್ಲಿ ಹಿಂದೂ ಸಮಾಜೋತ್ಸವದ ದೇವಸ್ಥಾನದ ಶೋಭಾಯಾತ್ರೆ ಪ್ರಾರಂಭವಾಗುತ್ತೆ. 5:30ಕ್ಕೆ ಮೊಗ್ಗಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಇವತ್ತು ಒಂದು ದಿಕ್ಸೂಚಿ ಭಾಷಣವನ್ನ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶ್ರೀ ಕೃಷ್ಣಾನಂದ ಜಿ ಅಂತೇಳಿ ಹಿಂದೂ ಸಮಾಜ ಮುಖಂಡರು ಬಹಳ ಅದ್ಭುತವಾದ ಹಿಂದೂ ಸಮಾಜದ ಬಗ್ಗೆ ಬಹಳ ಅದ್ಭುತವಾಗಿ ಮಾತಾಡ್ತಕ್ಕಂಥ ಪ್ರಮುಖರು ಪಾಲ್ಗೊಳ್ತಾರೆ. ಇಡೀ ತಾಲೂಕಿನ ಜನರಲ್ಲಿ ಪಾಲ್ಗೊಳ್ತಾರೆ. ದಿವಸಗಳು ಜಾಸ್ತಿ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣನೂ ಕೂಡ 75,000 ಕೋಟಿ ಈ ವರ್ಷ ಕೊಟ್ಟಿದ್ರೆ ಮುಂದಿನ ವರ್ಷ 2,70,000 ಕೋಟಿಯನ್ನ ಇಡೀ ರಾಷ್ಟ್ರದಲ್ಲಿ ಇದಕ್ಕಾಗಿ ಕೇಂದ್ರ ಸರ್ಕಾರ ಬಜೆಟ್ ನಲ್ಲಿ ಇಟ್ಟಿದ್ದನ್ನ ಇವತ್ತು ನಾವು ಹೇಳ್ಬೇಕು. ಕಾಂಗ್ರೆಸ್ ಅವರು ಅನಾವಶ್ಯಕವಾಗಿ ಇವತ್ತು ಯಾಕಂದ್ರೆ ಯಾವ ಅಭಿವೃದ್ಧಿ ಕೆಲಸ ಮಾಡಕ ಅವರಲ್ಲಿ ಕೈಗೆ ಕೆಲಸ ಇಲ್ಲ. ಯಾಕೆ ಕೈಗೆ ಕೆಲಸ ಇಲ್ಲ ಅಂದ್ರೆ ಖಜಾನೆ ಒಳಗೆ ದುಡ್ಡಿಲ್ಲ. ನಾವು ಪಕ್ಕದ ದುಡ್ಡಿರ್ತಾರೆ, ಏನಾದರೂ ಹೊಸ ಕೆಲಸ ಮಾಡಕ್ಕಾಗಲ್ಲ. ಹೊಸ ಕೆಲಸ ಮಾಡಲಿಕ್ಕೆ ಇವತ್ತು ಅರ್ಥ ಆದ್ರ ಹೊಸ ಕೆಲಸಗಳನ್ನು ಜನರಿಗೆ ಕೊಡ್ಲಿಕ್ಕೆ, ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಇವರ ಹತ್ರ ಹಣದ ಕೊರತೆ ಇರೋದ್ರಿಂದ ಇವತ್ತು ಈ ಕೂಡಲಿ ಎಂಬ ನೋಡಿ ಇವತ್ತು ದಾರಿ ತಪ್ಪತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡೋದನ್ನ ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದಕ್ಕೆ ಬಂಧುಗಳೇ, ಅದಕ್ಕೆ ನಾವು ಜಾಗೃತರಾಗಬೇಕಾಗುತ್ತೆ. ನಾವು ಈ ಯೋಜನೆ ಬಗ್ಗೆ ಪಾಂಪ್ಲೆಟ್ ಅನ್ನು ಕೊಟ್ಟಿದ್ದೀವಿ. ಎಲ್ಲವೂ ಓದಿಕೊಂಡು ತಿಳಿದುಕೊಂಡು ಗ್ರಾಮೀಣ ಭಾಗದ ಪ್ರತಿಯೊಬ್ಬ ನಮ್ಮ ಯೋಜನೆಯಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಇದನ್ನು ತಿಳಿಸಿ ಹೇಳಿದಾಗ ಮಾತ್ರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗುತ್ತೆ. ಇವತ್ತು ನಾವು ಆಗ ಅವ್ರು ಯಾರೋ ಸುಳ್ಳು ಸುಳ್ಳು ಹೇಗೆ ಹೋಗ್ತಾರೆ ಅಂತ ನಾವೆಲ್ಲರೂ ಸುಮ್ಮನೆ ಕೂತ್ಕೊಳ್ಳೋದು. ಈಗ ಈಗಲೇ ರಾಯರೆಡ್ಡಿ ಅವರು ಯಾರೋ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾರ ಅನ್ನೋದು.